ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕ TET 2024ರ ಎಕ್ಸಾಮ್ಗೆ Kannada grammar ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಗ್ರಾಮರ್ ಪಾರ್ಟ್ ಗ್ರಾಮರ್ ಕ್ವಶನ್ಸನ್ನು ಎಲ್ಲಾನು ನೋಡ್ಕೊಂಡು ಹೋಗೋಣ್ರಿ. ಕರ್ನಾಟಕ TETಗೆ ಅಷ್ಟೊಂದು ಗ್ರಾಮರ್ಗೆ ಏನು ಕೊಟ್ಟಿಲ್ಲ ರೀ, ಇಂಪಾರ್ಟೆನ್ಸ್ ಗೊತ್ತಿಲ್ಲ. ಆದ್ರೂ ಗ್ರಾಮರ್ ಮೇಲೆ ಏನು ಮಾಡ್ತಾರೆ, ಕ್ವಶನ್ಸ್ ಕೇಳ್ತಾರೆ. ಇವೆಲ್ಲ ಕ್ವಶನ್ಸ್ ನಾವು ಎಲ್ಲ ಡೀಟೇಲಾಗಿ ಗ್ರಾಮರ್ ನೋಡೋಕಿನ್ನ ಪ್ರೀವಿಯಸ್ ಇಯರ್ ಅನಲೈಸಸ್ ಮಾಡ್ಕೊಂಡು ಹೋಗಿ ಅದ್ರ ಮೇಲೆ ನಾವು ಎಷ್ಟು ಗ್ರಾಮರ್ ನೋಡ್ಕೊಂಡು ಹೋಗ್ಬೇಕಲ್ಲ ಅಷ್ಟು ನೋಡ್ಕೊಂಡು ಹೋದ್ರಿ ಎಕ್ಸಾಮಿಗೆ ಸಾಕು. ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ. ನೋಡಿರಿ, ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ನೋಡಿರಿ. ಕಳವೇಲ್ಪು ಪದವು ಇದೊಂದು ಆದೇಶ ಸಂಧಿನ, ಆಗಮ ಸಂಧಿನ, ಜಸ್ವ ಸಂಧಿನ, ಲೋಪ ಸಂಧಿನ ಕೇಳ್ಯಾರ. ಹೌದಾ? ಕಳವೇಲ್ಪು ಅನ್ನೋದೇನ್ರಿ, ಇದೊಂದು ಆದೇಶ ಸಂಧಿ. ನೆಕ್ಸ್ಟ್ ಲಿಪಿಯಲ್ಲಿ ಅಂದ್ರೆ ನಾವು ಸಂಧಿಗಳನ್ನು ನೋಡ್ಕೊಂಡು ಹೋಗ್ಬೇಕನ್ನೋದು ಆತ. ಫಸ್ಟ್ ಕ್ವಶನ್ಲಿಂದ ನಮ್ಗೇನು ಅಂಡರ್ಸ್ಟ್ಯಾಂಡ್ ಆತ್ರಿ, ನಾವು ಸಂಧಿಗಳನ್ನೆಲ್ಲಾನು ಏನು ಮಾಡ್ಕೊಂಡು ಹೋಗ್ಬೇಕು, ನೋಡ್ಕೊಂಡು ಹೋಗ್ಬೇಕ್ರಿ. ನೆಕ್ಸ್ಟ್ ಲಿಪಿಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಮತ್ತು ಅದರ ಕಾರಕಾರ್ಥವನ್ನು ಹೆಸರಿಸ್ಬೇಕು. ನೋಡ್ರಿ, ಲಿಪಿಯಲ್ಲಿ ಅನ್ನೋದು ಯಾವುದಿದು? ಸಪ್ತಮಿ ವಿಭಕ್ತಿ ಪ್ರತ್ಯಯ. ಹೌದಾ? ಅದರದ ಸಪ್ತಮಿ ವಿಭಕ್ತಿದು ಕಾರಕಾರ್ಥ ಯಾವುದಂದ್ರೆ ಅಧಿಕರಣ ಕಾರಕ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಹಂಗಂದ್ರೆ ವಿಭಕ್ತಿ ಪ್ರತ್ಯಯನ ಕರೆಕ್ಟಾಗಿ ನೋಡ್ಕೊಂಡು ಹೋಗ್ರಿ, ಅದ್ರ ಜೊತೆ ಅದರ ಕಾರಕಾರ್ಥಗಳನ್ನು ನೋಡ್ಕೊಂಡು ಹೋಗ್ಬೇಕ್ರಿ ಎಕ್ಸಾಮಿಗೆ. ನೆಕ್ಸ್ಟ್ ಮನುಷ್ಯ ಎಂಬ ಪದವು ನೋಡ್ರಿ, ಮನುಷ್ಯ ಎಂಬ ಪದವು ಅಂಕಿತನಾಮನೋ, ರೂಢನಾಮನೋ, ಅನ್ವರ್ಥನಾಮನೋ ಅಥವಾ ಭಾವನಾಮ ಅಂತ ಕೇಳಾರ. ಹೌದ್ರಿ? ಮನುಷ್ಯ ಅನ್ನೋದೇನು ಇದೊಂದು ರೂಢನಾಮ, ಯಾಕಂದ್ರೆ ಅದು ರೂಢಿಯಿಂದ ಬಂದಿದೆ. ಅಂಕಿತನಾಮ, ಅನ್ವರ್ಥನಾಮ, ಭಾವನಾಮ ಇವೆಲ್ಲ ಏನ್ರಿ ನಮ್ಗೆ ಆಲ್ರೆಡಿ ಗೊತ್ತಿರ್ತಾವೆ. ಇವೆಲ್ಲ ಬೇಸ್ ರೀ, ಇದು ಇವೆಲ್ಲ ಬೇಸಿಕ್. ಇವೆಲ್ಲ ನಾವೇನು ಮಾಡಿರ್ತೀವಿ ಸಣ್ಣವರಿಂದ ಎಲ್ಲನೂ ಏನು ಮಾಡ್ತೀವಿ ನಾ ಕಲ್ಕೊಂಡು ಬಂದಿರ್ತೇವೆ ರೀ. ನೆಕ್ಸ್ಟ್ ನೋಡ್ರಿ, ಮತ್ತೆ ಏನು ಕೇಳಾರ? ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಕೇಳಾರ. ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಯಾವುದು? ಸಂಪ್ರದಾನ. ನೆಕ್ಸ್ಟ್ ಪೂರ್ವೋತ್ತರ ಪದಗಳು ಲಿಂಗ, ವಚನ, ವಿಭಕ್ತಿಗಳಿಂದ ಸಮಾನವಾಗಿದ್ದು ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆಗಿರುವ ಸಮಾಸ ಯಾವುದು? ವಿಶೇಷಣ ವಿಶೇಷ ಅಂತ ಬಂದು ಕೂಡ ಇದು ಯಾವುದಿದು? ಕರ್ಮಧಾರೆಯ ಸಮಾಸ is the right answer. ನೋಡ್ರಿ, ಸಂಧಿಗಳು ಮತ್ತು ವಿಭಕ್ತಿ ಪ್ರತ್ಯಯಗಳನ್ನು ನೋಡ್ಕೊಂಡು ಹೋಗ್ಬೇಕ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇವುಗಳಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯ ಸಹಿತ ಪದ ಯಾವುದು ಅಂತ ಕೇಳಾರ. ಷಷ್ಠಿದಾಗ ಏನು ಬರ್ತೈತಿ? ಅ. ಹೌದಾ? ಷಷ್ಠಿದ ಅ, ಹಂಗಂದ್ರೆ ತೆಲುಗಿನ is the right answer. Next question ನೋಡ್ರಿ, ಎರಡು ಪ್ರಭುಲಿಂಗ ಲೀಲೆಗಳಿವೆ. ಈ ವಾಕ್ಯದಲ್ಲಿ ಪ್ರಭುಲಿಂಗ ಲೀಲೆ ಎಂಬಲ್ಲಿ ಬಳಸಿರುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳಾರ. ಹೌದಾ? ಪ್ರಭುಲಿಂಗ ಲೀಲೆಯಲ್ಲಿ ಇಲ್ಲಿ ಏನು ಬಳಸ್ಯಾರಲ್ಲ, ಇದು ಯಾವ ಚಿಹ್ನೆ ಅಂದ್ರೆ ವಾಕ್ಯ ವೇಷ್ಟನ ಚಿಹ್ನೆ ಇದು. ಹೌದಾ? ಇದು ಉದ್ಧರಣ ಚಿಹ್ನೆ ಅಲ್ಲ, ಭಾವಸೂಚಕ ಚಿಹ್ನೆ ಅಲ್ಲ, ಹಂಸಪಾದ ಚಿಹ್ನೆ ಅಲ್ಲ, ಇದು ಏನಿದು? ವಾಕ್ಯ ವೇಷ್ಟನ ಚಿಹ್ನೆ. ನೆಕ್ಸ್ಟ್, ಕನ್ನಡಿಗ, ತೆಲುಗು ಮತ್ತು ತುಳುವ ಓದುಗರು ಇದ್ದಾರೆ. ಈ ವಾಕ್ಯದಲ್ಲಿ ಮತ್ತು ಅನ್ನೋದೇನಿದು? ಸಂಬಂಧಾರ್ಥ ಕಾವ್ಯ.
ನೆಕ್ಸ್ಟ್ ಕೇರಿ ಕೇರಿ ಇದೊಂದು ಯಾವ ಪದ? ದ್ವಿರುಕ್ತಿನೋ, ಜೋಡು ನಿಧನೋ, ಅನುಕರಣಾವೇನೋ, ಮಾತಿಗೊಂದು ಗೀತೆನೋ ಅಂತ ಕೇಳ್ಯಾರ. ಕೇರಿ ಕೇರಿ ಅನ್ನೋದೇನು ಇದೊಂದು ದ್ವಿರುಕ್ತಿ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ ಯಾವುದು? ಸಾಮಾನ್ಯ ವಾಕ್ಯ. ನೋಡ್ರಿ, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರ್ತಕ್ಕಂತಹ ವಾಕ್ಯ ಯಾವುದು? ಸಾಮಾನ್ಯ ವಾಕ್ಯ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ನಿತ್ಯ ನಪುಂಸಕಲಿಂಗಕ್ಕೆ ಉದಾಹರಣೆ ಇದು. ನಿತ್ಯ ನಪುಂಸಕಲಿಂಗಕ್ಕೆ ಉದಾಹರಣೆ ಅಂದರೆ ಯಾವ್ದು ಬರ್ತೈತ್ರಿ ಇದ್ರೊಳಗೆ? ದಂಡು ಅನ್ನೋದಿದು ರೈಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನೋಡ್ರಿ, ವಿಶೇಷಣ ವಿಶೇಷ ಸಂಬಂಧದಿಂದ ಕೂಡಿ ಆದ ಸಮಾಸ ಯಾವುದು? ಕರ್ಮಧಾರೆಯ ಸಮಾಸ. ನೋಡ್ರಿ, ರಿಪೀಟೆಡ್ ಕ್ವಶನ್ ಹೌದಾ? ಇದು ಕರ್ಮಧಾರೆಯ ಸಮಾಸದ ಮೇಲೆ ಆಗಲೇ ಇದೇ ಡೆಫಿನೇಷನ್ ಕೇಳಿದ್ರಿಲ್ರಿ, ಎರಡು ಕ್ವಶನ್ ಇದೇನಾತಿತ್ತು ರಿಪೀಟೆಡ್ ಆತು. ನೆಕ್ಸ್ಟ್ ಸಂಪ್ರದಾನಕಾರ್ಥದಲ್ಲಿ ಬಳಕೆಯಾಗುವ ಪದ. ನೋಡ್ರಿ, ಇದನ್ನು ಆಗಲೇ ಏನಿತ್ತು ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಕೇಳಿದರು. ಇಲ್ಲಿ ಸಂಪ್ರದಾನ ಕಾರಕಾರ್ಥದಲ್ಲಿ ಬಳಕೆಯಾದ ವಿಭಕ್ತಿ ಯಾವುದು ಅಂತ ಕೇಳಾರ, ಇದು ಯಾವುದು? ಚತುರ್ಥಿ. ನೆಕ್ಸ್ಟ್ ಅಕರ್ಮಕ ಧಾತುವಿಗೆ ಉದಾಹರಣೆ. ಅಕರ್ಮಕ ಧಾತುವಿಗೆ ಉದಾಹರಣೆ ಯಾವುದು? ಓಡು. ಚೆನ್ನಾಗಿ ಎಂಬ ಪದವು ಅವ್ಯಯದ ಈ ಪದ ಯಾವುದ್ರಿ? ಇದೊಂದು ಅವ್ಯಯದ ಯಾವ ಪದ? ಸಾಮಾನ್ಯ ಪದ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೇಲ್ವಾತು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇದು ಮೇಲ್ವಾತು ಅನ್ನೋದು ಯಾವುದು? ಇದೊಂದು ಆದೇಶ ಸಂಧಿ. ನೆಕ್ಸ್ಟ್ ಹೊಸಗನ್ನಡ ಪದವು ಈ ಸಮಾಸಕ್ಕೆ ಉದಾಹರಣೆ. ಹಂಗಂದ್ರೆ ನಾವು ಸಮಾಸಗಳನ್ನು ಏನು ಮಾಡ್ಕೊಂಡು ಹೋಗ್ಬೇಕ್ರಿ? ನೋಡ್ಕೊಂಡು ಹೋಗ್ಬೇಕು. ಹೊಸಗನ್ನಡ ಅನ್ನೋದು ಇದೊಂದು ಏನಿದು ಕರ್ಮಧಾರೆಯ ಸಮಾಸ. ನೋಡ್ರಿ, ಮತ್ತೆ ರಿಪೀಟೆಡ್ ಕ್ವಶನ್. ಚತುರ್ಥಿ ವಿಭಕ್ತಿಯ ಕಾರಕಾರ್ಥ ಯಾವುದು? ಸಂಪ್ರದಾನ. ಚತುರ್ಥಿ ವಿಭಕ್ತಿ ಪ್ರತ್ಯಯ ಕಾರಕಾರ್ಥ ಕೇಳ್ಯಾರ ಯಾವುದು? ಸಂಪ್ರದಾನ. ನೆಕ್ಸ್ಟ್ ಭಿನ್ನಹ ಈ ಪದದ ತತ್ಸಮ ರೂಪ ಯಾವುದು? ವಿಜ್ಞಾಪನೆ. ಭಿನ್ನಹ ಈ ಪದದ ತತ್ಸಮ ರೂಪ ಯಾವುದಾಗ್ತೈತಿ? ವಿಜ್ಞಾಪನೆ. ನೆಕ್ಸ್ಟ್ ತಲೆದೂಗು ಈ ನಿಘಂಟಿನ ಅರ್ಥ. ತಲೆದೂಗು ಅಂದ್ರೆ ಮೆಚ್ಚುಗೆ ಸೂಚಿಸು is the right answer. Next question ನೋಡ್ರಿ, ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಹೆಮ್ಮರ ಅನ್ನೋದು ಯಾವುದು? ಇದೊಂದು ಕರ್ಮಧಾರೆಯ ಸಮಾಸ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೃಗ ಈ ಪದದ ತದ್ಭವ ರೂಪ. ಮೃಗ ಪದದ ತದ್ಭವ ರೂಪ ಏನು? ಮಿಗ. ನೆಕ್ಸ್ಟ್ ಹೊಟ್ಟು ಕುಟ್ಟು ಈ ನುಡಿಗಟ್ಟಿನ ಅರ್ಥ ಹೀಗಿದೆ. ಹೊಟ್ಟು ಕುಟ್ಟು ಅಂದ್ರೆ ಉಪಯೋಗವಿರದ ಕೆಲಸ ಮಾಡುವಂಥ ಅರ್ಥ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಎಲ್ಲ ಇಂಪಾರ್ಟೆಂಟ್ ಕ್ವಶನ್, ಎಲ್ಲ ಪ್ರೀವಿಯಸ್ಲಿ ಇರ್ತಕ್ಕಂಥ ಎಲ್ಲ ಕ್ವಶನ್ಸನ್ನು ಈ ಕ್ಲಾಸ್ನಾಗ ಡಿಸ್ಕಸ್ ಮಾಡ್ಲಿಕ್ಕತ್ತೇನು ರೀ. ನೋಡ್ರಿ, ನೆಕ್ಸ್ಟ್ ಕ್ವಶನ್, ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿದ ಪದವಿದು. ನೋಡ್ರಿ, ಶುದ್ಧ ಭಾಷಾ ಪ್ರಯೋಗದಿಂದ ಕೂಡಿದ ಪದ ಯಾವ್ದು ಆಕೈತಿ ಇದ್ರೊಳಗೆ? ಫಸ್ಟ್ ಆಪ್ಷನ್ ಭ್ರಷ್ಟಾಚಾರ is the right answer.
ಈ ಪದಗಳಲ್ಲಿ ಭವಿಷ್ಯತ್ ಕಾಲದ ಕ್ರಿಯಾಪದವಿದು. ಭವಿಷ್ಯತ್ ಕಾಲ ಅಂದ್ರೆ ಮುಂದೆ ಆಗೋದು. ಹಂಗಂದ್ರೆ ಹೋಗುವನು is the right answer. ಹೋದನು, ಹೋದನು ಆಗಂಗಿಲ್ರಿ. ಹೋಗುತ್ತಿದ್ದಾನೆ ಅಂದ್ರೆ ಈಗ ಹೋಗಾಕುಂತಾನ, ಹೋದನು ಅಂದ್ರೆ ಹಿಂದೆ ಹೋಗ್ಯಾನ, ಈಗ ಮುಂದೆ ಹೋಗುವನು ಅಂದ್ರೆ ಮುಂದೆ ಹೋಗ್ತಾನ. ಹಂಗಂದ್ರೆ ಭವಿಷ್ಯತ್ ಕಾಲದ ಕ್ರಿಯಾಪದ ಇದು ಅಂದ್ರೆ ಹೋಗುವನು is the right answer. Next question ನೋಡ್ರಿ. ಅಂಗೈ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಅಂಗೈ ಪದ, ಅಂಗೈ ಇದು ಯಾವ ಸಮಾಸಕ್ಕೆ ಉದಾಹರಣೆ? ಅಂಶಿ ಸಮಾಸಕ್ಕೆ ಉದಾಹರಣೆಯಾಗಿದೆ ನೋಡ್ರಿ. ಇಷ್ಟೆಲ್ಲ ಕ್ವಶನ್ ನಾ ಏನ್ರಿ ಇದು ಪ್ರೀವಿಯಸ್ ಇಯರ್ ಕೇಳ್ತಕ್ಕಂಥ ಎಲ್ಲ ಕ್ವಶನ್ಸ್ ಹೇಳಿದೆ. ಇದ್ರ ಮೇಲೆ ಈಗ ಗ್ರಾಮರ್ನ ಒಂದು ಸ್ವಲ್ಪ ಈಗೇನು ನಾ ಕ್ವಶನ್ಸ್ ಹೇಳಿನಲ್ಲ ಅದ್ರದ್ದು ಬೇಸ್ ಮೇಲೆ ನಾಳೆ ಎಕ್ಸಾಮಿಗೆ 30ನೇ ತಾರೀಕಿಗೆ ಐತಲ್ಲ, ಈ ಎಕ್ಸಾಮ್ಗೆ ಎಷ್ಟು ಬೇಕು ಅಷ್ಟ ವ್ಯಾಕರಣ ನಾನೀಗ ನಿಮಗೆ ಹೇಳ್ಕೊಡ್ತೀನಿ ರೀ. ಇಷ್ಟೊತ್ತನ ನಾನು ಏನು ಹೇಳಿದೆ, ಪ್ರೀವಿಯಸ್ ಇಯರ್ ಕ್ವಶನ್ ಯಾವ ಥರ ಕೇಳ್ಯಾರ ಅಂತ ಹೇಳಿದೆ. ಈಗ ಅದ್ರ ಬೇಸ್ ಮೇಲೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ನೋಡಿರಿ, ಇದ್ರೊಳಗೆ ಸಂಧಿಗಳು, ಹೌದ್ರಿ? ಸಂಧಿಗಳ ಮೇಲೆ ಕ್ವಶನ್ ನೋಡ್ರಿ. ದಿಗಂತ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ದಿಗಂತ ಅನ್ನೋದು ಯಾವ ಸಂಧಿ ರೀ? ಇದ್ರೊಳಗೆ ಜಸ್ವ ಸಂಧಿ is the right answer. Next Devendra ಪದವು, ನೆಕ್ಸ್ಟ್ ದೇವೇಂದ್ರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ದೇವೇಂದ್ರ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಗುಣಸಂಧಿ. ಮಳೆಗಾಲ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮಳೆಗಾಲ ಯಾವುದಕ್ಕೆ ಉದಾಹರಣೆಯಾಗಿದೆ? ಇದೊಂದು ಆದೇಶ ಸಂಧಿ, ಹೌದಾ? ನೋಡ್ರಿ, ಶರಶ್ಚಂದ್ರ ಯಾವುದು? ಚುತ್ವ ಸಂಧಿ. ದಿಗಂತ ಅನ್ನೋದು ಯಾವುದು? ಇದೊಂದು ಜಸ್ತ್ವ ಸಂಧಿ. ತನ್ಮಯ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ತನ್ಮಯ ಯಾವ ಸಂಧಿಗೆ ಉದಾಹರಣೆ ಆಗೈತ್ರಿ? ಅನುನಾಸಿಕ ಸಂಧಿಗೆ ಉದಾಹರಣೆ ಆಗೈತಿ, ಹೌದಾ? ಹಂಗಂದ್ರೆ ಮಹರ್ಷಿ ಅನ್ನೋದು ಯಾವ ಸಂಧಿ ಅಂದ್ರೆ ಮಹರ್ಷಿ ಅನ್ನೋದು ಗುಣಸಂಧಿ. ಸಂಗ್ರಹಾಲಯ ಅನ್ನೋದು ಯಾವ ಸಂಧಿ? ಇದೊಂದು ಸುವರ್ಣ ದೀರ್ಘ ಸಂಧಿ. ಶರಶ್ಚಂದ್ರ ಅನ್ನೋದು ಯಾವ್ದು? ಇದೊಂದು ಶುತ್ವ ಸಂಧಿ. ಸೂರ್ಯೋದಯ ಅನ್ನೋದು ಯಾವ್ದಿದೊಂದು ಗುಣಸಂಧಿ. ಹಂಗಂದ್ರೆ ಕನ್ನಡ ಸಂಧಿ ಒಳಗೆ ನೋಡ್ರಿ, ಕನ್ನಡ ಮತ್ತು ಸಂಸ್ಕೃತ ಸಂಧಿಗಳು ಬರ್ತಾವೆ, ಹೌದಾ? ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು. ಕನ್ನಡ ಸಂಧಿ ಒಳಗೆ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳು ಬರ್ತಾವೆ. ಲೋಪ ಮತ್ತು ಆಗಮ ಸಂಧಿಗಳು ಯಾವ್ಯಾವು? ಸ್ವರ ಸಂಧಿಗಳು. ಕನ್ನಡ ಸಂಧಿ ಒಳಗೆ ಬರ್ತಕ್ಕಂಥ ಸ್ವರ ಸಂಧಿ ಯಾವುದು? ಲೋಪ ಮತ್ತು ಆಗಮ ಸಂಧಿ. ವ್ಯಂಜನ ಸಂಧಿ ಯಾವುದ್ರಿ? ಆದೇಶ ಸಂಧಿ. ಹಂಗಂದ್ರೆ ಆಗಮದೊಳಗೆ ಏನು ಬರ್ತಾವು? ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿಗಳು ಎರಡು ಬರ್ತಾವ್ರಿ. ಇದನ್ನ ಒಂದು ಸ್ವಲ್ಪ ನೋಡ್ಕೊಂಡು ಹೋಗ್ರಿ. ಇವೆಲ್ಲ ಸಂಧಿಗಳನ್ನ ಕರೆಕ್ಟಾಗಿ ನೋಡ್ಕೊಂಡು ಹೋದ್ರೆ ಸಾಕ್ರಿ ನಿಮ್ಗೆ ಎಕ್ಸಾಮಿಗೆ. ನೆಕ್ಸ್ಟ್ ಸಂಸ್ಕೃತ ಸಂಧಿ ಒಳಗೆ ಅದ್ರೊಳಗೂ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳು ಬರ್ತಾವು. ಸುವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಇವೆಲ್ಲ ಏನಿವು ಸ್ವರ ಸಂಧಿಗಳು. ಜಸ್ತ್ವ ಸಂಧಿ, ಅನುನಾಸಿಕ ಸಂಧಿ, ಶುತ್ವ ಸಂಧಿ ಇವೆಲ್ಲ ಏನಿವು ವ್ಯಂಜನ ಸಂಧಿಗಳು. ಇದ್ರೊಳಗೆ ಏನಿರ್ತೈತಿ? ಸುವರ್ಣ ದೀರ್ಘ ಸಂಧಿ ಒಳಗೆ ದೀರ್ಘ ಸ್ವರಾದೇಶ ಆಗ್ತೈತ್ರಿ, ಹೌದಾ? ನೆಕ್ಸ್ಟ್ ಗುಣಸಂಧಿ ಒಳಗೆ ಎ ಓ ಅರ್ ಆದೇಶವಾಗಿ ಬರ್ತೈತಿ. ಐ ಮತ್ತು ಅವು ವೃದ್ಧಿ ಸಂಧಿ ಒಳಗೆ ಆದೇಶ ಆಗ್ತಾವೆ. ನೆಕ್ಸ್ಟ್ ಯ ವ ರ ಇವೇನಾಗ್ತಾವು? ಎಣ್ ಸಂಧಿ ಒಳಗೆ ಆದೇಶವಾಗಿ ಬರ್ತಾವೆ. ನೆಕ್ಸ್ಟ್ ನೋಡಿ, ಜಸ್ತ್ವ ಸಂಧಿ ಒಳಗೆ ಜ ಬ ಗ ಡ ದ ಇವೇನಾಗಿ ಬರ್ತಾವ್ರಿ? ಆದೇಶವಾಗಿ ಬರ್ತಾವೆ. ಅನುನಾಸಿಕ ಸಂಧಿ ಒಳಗೆ ಶ ಕ ಶ ಶಕಾರ ಮತ್ತು ಚ ವರ್ಗಾದೇಶವಾಗಿ ಬರ್ತೈತ್ರಿ. ನೆಕ್ಸ್ಟ್ ಶುತ್ವ ಸಂಧಿ ಒಳಗೆ ಶುತ್ವ ಅಂದ್ರನ ಇವೆಲ್ಲ ನಿಮ್ಗೆ ಈಸಿ ಗೊತ್ತೈತಿ. ನ್ಯ ನ ನ ಮ ಇವೆಲ್ಲ ಏನಿರ್ತಾವೆ ಇದ್ರೊಳಗೆ ಆದೇಶವಾಗಿ ಬರ್ತಾವ್ರಿ. ಇದನ್ನ ಒಂದು ಸ್ವಲ್ಪ ಡೀಟೇಲ್ ಆಗಿ ನೀವು ನೋಡ್ಕೊಂಡು ಹೋದ್ರೆ ಸಾಕ್ರಿ. ಈಗ ನೋಡ್ರಿ, ಎಕ್ಸಾಮ್ ಸಮೀಪ ಇರೋ ಸಂಬಂಧ ನಾನು ನಿಮ್ಗೆ ಇಷ್ಟ ಬ್ಲೂ ಪ್ರಿಂಟ್ ಹಾಕೊಡ್ಲಿಕ್ಕತ್ತೇನೆ ರೀ. ಇದ್ರ ಮೇಲೆ ನೀವು ಒಂದು ಸ್ವಲ್ಪ ನೀವು ಮಾಡ್ಕೊಂಡು ಹೋದ್ರೆ ಸಾಕು, ಕನ್ನಡ 30 ಔಟ್ ಆಫ್ 30 ತೊಗೊಂಬರ್ಬೋದು. ಯಾಕಂದ್ರೆ ನಾವು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ ಅಂದಮೇಲೆ ಕನ್ನಡದಾಗ 30 30 ತೊಗೊಂಡು ಬರಬೇಕ್ರಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸಮಾಸಗಳ ಮೇಲೆ ಬೆಟ್ಟದಾವರೆ ಅನ್ನೋದು ಯಾವ ಸಮಾಸಕ್ಕೆ ಉದಾಹರಣೆ ಅಂದ್ರೆ ಬೆಟ್ಟದಾವರೆ ಇದೊಂದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ಆಕಲ್ಲು ಅನ್ನೋದು ಯಾವುದಿದೊಂದು ಗಮಕ ಸಮಾಸ. ಹಂಗಂದ್ರೆ ಕಣ್ದೆರೆ ಅನ್ನೋದು ಯಾವ ಸಮಾಸ? ಕ್ರಿಯಾ ಸಮಾಸ. ತಲೆನೋವು ಪದವು ಈ ಸಮಾಸಕ್ಕೆ ಉದಾಹರಣೆ. ತಲೆನೋವು ಅನ್ನೋದು ಯಾವುದಿದೊಂದು ತತ್ಪುರುಷ ಸಮಾಸ. ಮೈಮುಚ್ಚು ಪದವು ಈ ಸಮಾಸಕ್ಕೆ ಉದಾಹರಣೆ ಅಂದ್ರೆ ಮೈಮುಚ್ಚು ಅನ್ನತಕ್ಕಂಥದ್ದೊಂದು ಕ್ರಿಯಾ ಸಮಾಸ. ನೆಕ್ಸ್ಟ್ ನೋಡ್ರಿ, ಹೊಗೆದೋರು ಇದೊಂದು ಏನಿದು ಕ್ರಿಯಾ ಸಮಾಸ ಆದ್ರೆ ಚಕ್ರಪಾಣಿ ಅನ್ನೋದೇನಿದೊಂದು ಬಹುರ್ವಿಹಿ ಸಮಾಸ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಯಾವ್ದ್ರಿ ಇದ್ರೊಳಗೆ ಅಂದರ ಹೆದ್ದಾರಿ. ನೆಕ್ಸ್ಟ್ ಇಮ್ಮಾವು ಅನ್ನೋದು ಕರ್ಮಧಾರೆಯ ಸಮಾಸ ಆದ್ರೆ ಹಿಂದೆಲೆ ಅಂತಕ್ಕಂಥದ್ದು ಯಾವ್ದಿದೊಂದು ಅಂಶಿ ಸಮಾಸ. ಮುಕ್ಕಣ್ಣ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂದರೆ ಮುಕ್ಕಣ್ಣ ಅಂತಕ್ಕಂಥದ್ದು ದ್ವಿಗು ನೋಡ್ರಿ. ಹಂಗಂದ್ರೆ ಸಮಾಸ ಒಳಗೆ ಎಷ್ಟು ವಿಧಗಳು ಅದಾವ ನೋಡಿ. ಟೋಟಲಿಗೆ ಸಮಾಸ ಒಳಗೆ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುರ್ವಿಹಿ ಸಮಾಸ, ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸಗಳು ಬರ್ತಾವೆ. ಹಂಗಂದ್ರೆ ತತ್ಪುರುಷ ಸಮಾಸದೊಳಗೆ ನೋಡ್ರಿ, ನಾಳೆ ಈಗ ಎಕ್ಸಾಮ್ಗೆ ಸ್ವಲ್ಪ ದಿನ ಇರೋದಕ್ಕೆ ನಾನು ನಿಮ್ಗೆ ಒಂದು ಸ್ವಲ್ಪ ಇಂಪಾರ್ಟೆಂಟಾಗಿ ಬರ್ತಕ್ಕಂತಹ ಸ್ವಲ್ಪ ಉದಾಹರಣೆಗಳನ್ನು ಪ್ರತಿಯೊಂದು ಸಮಾಸಕ್ಕೆ ಬರೆದು ಕೊಟ್ಟೇನಿ ರೀ. ಮತ್ತು ಹಂಗಂದ್ರೆ ಸಮಾಸಗಳನ್ನ ನಾವು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನು ಇಲ್ಲಿ ಈಗ ಹೇಳ್ಕೊಡ್ತೀನಿ ನೋಡ್ರಿ. ನೋಡ್ರಿ, ಬೆಟ್ಟದಾವರೆ, ತಲೆನೋವು, ವಯೋವೃದ್ಧ, ಹಗಲುಗನಸು, ಅರಮನೆ, ಮಳೆಗಾಲ ಇವೆಲ್ಲ ಏನಿವು ತತ್ಪುರುಷ ಸಮಾಸಕ್ಕೆ ಉದಾಹರಣೆಗಳು. ಹಂಗಂದ್ರೆ ತತ್ಪುರುಷ ಸಮಾಸ ಒಳಗೆ ಏನಿರ್ತೈತಂದ್ರೆ ನಾಮಪದ ಮತ್ತು ನಾಮಪದಗಳು ಸೇರಿ ಒಂದು ಸಮಾಸ, ಒಂದು ಶಬ್ದ, ಒಂದು ಪದ ಆಗಿತ್ತಂದ್ರೆ ಅದೇನು ತತ್ಪುರುಷ ಸಮಾಸ. ನೋಡ್ರಿ, ಬೆಟ್ಟದಾವರೆ, ಬೆಟ್ಟ ಬೆಟ್ಟ ಅಂತಕ್ಕಂಥದ್ದು ಒಂದು ನಾಮಪದ, ದಾವರೆ ಅಂದ್ರೆ ತಾವರೆ, ಬೆಟ್ಟ ಮತ್ತು ತಾವರೆ ಕೂಡಿ ಒಂದು ವರ್ಡ್ ಆಗಿ ಒಂದು ಪದ ಆಗೈತಲ್ಲ, ಹಂಗಂದ್ರೆ ಇದೊಂದು ಏನಿದು ಒಂದು ತತ್ಪುರುಷ ಸಮಾಸ. ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಅಂದ್ರೆ ನೋಡ್ರಿ, ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಇಮ್ಮಾವು, ಹೆಮ್ಮರ, ಹೆಜ್ಜೇನು, ಎಳನೀರು, ಮೇಲ್ನುಡಿ, ದಿವ್ಯಪ್ರಕಾಶ. ಇದ್ರೊಳಗೆ ಏನಿರ್ತೈತೆ ಅಂದ್ರೆ ವಿಶೇಷಣ ಮತ್ತು ವಿಶೇಷಗಳು ಕೂಡಿ ಏನಿರ್ತೈತ್ರಿ ಒಂದು ಸಮಾಸ ಆತಂದ್ರೆ ಅದು ಯಾವುದು? ಕರ್ಮಧಾರೆಯ ಸಮಾಸ. ನೋಡ್ರಿ, ಹೆಮ್ಮರ ಹಿರಿದಾದ, ಅದರದ್ದು ವಿಶೇಷಣ ಹೇಳ್ತೈತಿ ಇದು, ಹಿರಿದಾದ ಪ್ಲಸ್ ಮರ, ಹೆಮ್ಮರ ಅಂತಕ್ಕಂಥದ್ದು ಏನಿದೊಂದು ಕರ್ಮಧಾರೆಯ ಸಮಾಸ.
ನೆಕ್ಸ್ಟ್ ದ್ವಿಗು ಸಮಾಸದೊಳಗೆ ದ್ವಿಗು ಸಮಾಸ ನೆನ್ಪಿಡೋದು ಈಸಿ ರೀ. ಒಂದು ಸಂಖ್ಯಾವಾಚಕ ಪದ ಬಂದು ಅದ್ರ ಜೊತೆ ಒಂದು ನಾಮಪದ ಬಂದ್ರೆ ಅದೊಂದು ದ್ವಿಗು ಸಮಾಸ ರೀ. ದ್ವಿಗು ಸಮಾಸದೊಳಗೆ ಏನಾಕಿರ್ತೈತಿ? ಒಂದು ಸಂಖ್ಯಾವಾಚಕ ಪದ ಮತ್ತು ಒಂದು ನಾಮಪದ ಸೇರಿ ದ್ವಿಗು ಸಮಾಸ. ನೋಡ್ರಿ, ಮುಕ್ಕಣ್ಣ, ಮೂರು ಕಣ್ಣುಳ್ಳವನಿಗೆ ಏನಂತಾರ? ಮುಕ್ಕಣ್ಣ, ಹೌದ್ರಿ? ಮುಮ್ಮಡಿ, ನಾಲ್ದೆಸೆ, ಪಂಚೇಂದ್ರಿಯ, ಒಗ್ಗಟ್ಟು ಇವೆಲ್ಲ ಏನು ಬರ್ತಾವ್ರಿ? ಇವು ದ್ವಿಗು ಸಮಾಸಕ್ಕೆ ಉದಾಹರಣೆಗಳು. ನೆಕ್ಸ್ಟ್ ಅಂಶಿ ಸಮಾಸ. ಅಂಶ ಮತ್ತು ಅಂಶಿಗಳಿಂದ ಕೂಡಿರ್ತಕ್ಕಂಥ ಸಮಾಸಕ್ಕನ ಏನಂತೇವೆ ನಾವು? ಅಂಶಿ ಸಮಾಸ. ನೋಡ್ರಿ, ಹಿಂದೆಲೆ, ಅಂಗೈ, ಮುಂದೆಲೆ, ಹಿಂಗಾಲು, ಕೆಳದುಟಿ ಇವೆಲ್ಲ ಏನಿವು ಅಂಶಿ ಸಮಾಸಗಳು. ನೆಕ್ಸ್ಟ್ ನೋಡ್ರಿ, ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಆದ್ರೆ ಅದಕ್ಕೆ ದ್ವಂದ್ವ ಸಮಾಸ ಅಂತೀವಿ. ಕೆರೆ ಕಟ್ಟೆ ಬಾವಿಗಳು, ಕೆರೆ ಕಟ್ಟೆ ಬಾವಿಗಳು, ಇಲ್ಲೇನಾಗವು ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಆಗೈತೆ ಅಂದ್ರೆ ಅದೊಂದು ದ್ವಂದ್ವ ಸಮಾಸ. ನೆಕ್ಸ್ಟ್ ಬಹುವ್ರೀಹಿ ಸಮಾಸದೊಳಗೆ ಎರಡು ಅಥವಾ ಅನೇಕ ನಾಮಪದಗಳು ಸೇರಿ ಬೇರೊಂದು ಅನ್ಯ ಪದ ಅರ್ಥ ಪ್ರದಾನ ಆದ್ರೆ ಅದಕ್ಕೆ ಏನಂತಾರ? ಬಹುವ್ರೀಹಿ ಸಮಾಸ ಅಂತಾರೆ. ಚಕ್ರಪಾಣಿ, ಮುಕ್ಕಣ್ಣ, ಹಣೆಗಣ್ಣ ಇವೆಲ್ಲ ಏನಿವು ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆಗಳು. ನೆಕ್ಸ್ಟ್ ಕ್ರಿಯಾ ಸಮಾಸಕ್ಕೆ ಕ್ರಿಯಾ ಸಮಾಸ ಅಂದ್ರೆ ದ್ವಿತೀಯ ವಿಭಕ್ತಿ ಪ್ಲಸ್ ನಾಮಪದ ಸೇರಿ ಆಗಿದ್ರೆ ಅದಕ್ಕೆ ಕ್ರಿಯಾ ಸಮಾಸ ಅಂತೇವಿ. ನೋಡ್ರಿ, ಉದಾಹರಣೆಗೆ ಕಣ್ದೆರೆ, ಮೈ ಮುಚ್ಚು, ಹೊಗೆದೋರು ಇವೆಲ್ಲ ಏನಿವು ಕ್ರಿಯಾ ಸಮಾಸಕ್ಕೆ ಉದಾಹರಣೆಗಳು. ನೆಕ್ಸ್ಟ್ ಗಮಕ ಸಮಾಸಕ್ಕೆ ಗಮಕ ಸಮಾಸ ಅಂದ್ರೆ ಒಂದು ಕೃದಂತ ಮತ್ತು ನಾಮಪದಗಳಿಂದ ಆಗಿರಬೇಕು, ಇಲ್ಲ ಅಂದ್ರೆ ಸರ್ವನಾಮಪದ ನಾಮಪದದಿಂದ ಆಗಿದ್ರೆ ಅದನ್ನು ಗಮಕ ಸಮಾಸ ಅಂತೇವಿ. ಸರ್ವನಾಮ ನೋಡ್ರಿ, ಆ ಕಲ್ಲು, ಈ ಮನುಷ್ಯ, ಇದ್ರೊಳಗೆ ಇಲ್ಲಿ ಒಂದು ಸರ್ವನಾಮ ಪ್ಲಸ್ ನಾಮಪದ ಕೂಡಿ ಆಗಿದ್ರೆ ಅದಕ್ಕೊಂದು ಗಮಕ ಸಮಾಸ ಅಂದ್ವಿ. ಕೃದಂತ ಮತ್ತು ನಾಮಪದಗಳು ಸೇರಿ ಆಗಿದ್ರೆ ಅದಕ್ಕೆ ಏನಂತೇವ್ರಿ? ಗಮಕ ಸಮಾಸ. ಕಡೆಗೋಲು, ಸುಡುಗಾಡು ಇವೆಲ್ಲ ಏನಿವು ಗಮಕ ಸಮಾಸಕ್ಕೆ ಉದಾಹರಣೆಗಳು. ನೆಕ್ಸ್ಟ್ ನೋಡ್ರಿ, ಮಾಡು ಧಾತುವಿನ ವಿದ್ಯಾರ್ಥಕ ರೂಪ. ಮಾಡು ಧಾತುವಿನ ವಿದ್ಯಾರ್ಥಕ ರೂಪ ಏನಾಕೈತಿ? ಮಾಡಲಿ. ಮಾಡೋಣ ವಿದ್ಯಾರ್ಥಕ ಆದ್ರೆ ಮಾಡರು ನಿಷೇಧಾರ್ಥಕ. ಮಾಡಲಿ ಅಂತಕ್ಕಂಥದ್ದು ಏನಿದೊಂದು ವಿದ್ಯಾರ್ಥಕ ಆದ್ರೆ ಮಾಡಿಯಾರು ಅನ್ನೋದೇನಿದೊಂದು ಸಂಭಾವನಾರ್ಥಕ. ಮಾಡಳು ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ ಅಂದ್ರೆ ಇದು ಮಾಡಳು ಅಂದ್ರೆ ನಿಷೇಧಾರ್ಥಕ ಸೇರೈತಿ, ಹೌದಾ? ಮಾಡೇವು ಪದವು ಈ ವ್ಯಾಕರಣಾಂಶಕ್ಕೆ ಸೇರೈತಿ ಅಂದ್ರೆ ಇದು ಸಂಭಾವನಾರ್ಥಕಕ್ಕೆ ಸೇರೈತಿ. ಸಂಭವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ ಯಾವುದು ಅಂದ್ರೆ ಸಂಭವನಾರ್ಥಕ. ಮುಂದವ ಮಾಡಬಹುದು, ಮಾಡಿಯಾನು, ಇವೆಲ್ಲ ಮಾಡಿಯಾನು ಅಂದ್ರೆ ಅವು ಮುಂದೆ ಮಾಡಬಹುದು ಅಂದ್ರೆ ಸಂಭವನಾರ್ಥಕ. ನೋಡು ಧಾತುವಿನ ನಿಷೇಧಾರ್ಥಕ ರೂಪ ಏನಾಕೈತಿ? ನೋಡದು. ನೋಡ್ರಿ, ನೆಕ್ಸ್ಟ್ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭವನಾರ್ಥಕ ಕ್ರಿಯಾರೂಪಗಳು, ಹೌದಾ? ವಿದ್ಯಾರ್ಥಕ ಅಂದ್ರೆ ವಿಧಿ ಪ್ಲಸ್ ಅರ್ಥ ವಿದ್ಯಾರ್ಥಕ. ಇದ್ರೊಳಗೆ ಏನಾಕೈತ್ರಿ? ಅಪ್ಪಣೆ, ಆಶೀರ್ವಾದ, ಆಜ್ಞೆ, ಹಾರೈಕೆ ಇವೆಲ್ಲ ಇವು ತೋರುವ ಧಾತುಗಳಿಗೆ ಅಖ್ಯಾತ ಪ್ರತ್ಯಯಗಳು ಸೇರಿ ವಿದ್ಯಾರ್ಥಕ ಕ್ರಿಯಾಪದಗಳನ್ನು ಅನ್ನಿಸ್ತಾವ್ರಿ. ಓದಲಿ, ಮಾಡು, ಜಯವಾಗಲಿ, ಮಾಡಲಿ, ಹೋಗಲಿ ಇವೆಲ್ಲ ಏನು ವಿದ್ಯಾರ್ಥಕ ಕ್ರಿಯಾರೂಪಗಳು. ನೆಕ್ಸ್ಟ್ ನಿಷೇಧಾರ್ಥಕ ಅಂದ್ರೆ ನೋಡ್ರಿ, ನಿಷೇಧಾರ್ಥಕ ನಿಷೇಧ ಪ್ಲಸ್ ಅರ್ಥರೂಪ ಅಂದ್ರೆ ಕ್ರಿಯೆ ನಡೆದಿಲ್ಲ. ಈಗ ತಿನ್ನನು, ಕುಡಿಯಲು, ನೆನೆಯದು, ಮಾಡರು, ಮಾಡಲು, ಮಾಡಳು, ನೋಡದು ಇವೆಲ್ಲ ಏನು ನಿಷೇಧಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಗಳು. ನೆಕ್ಸ್ಟ್ ಸಂಭಾವನಾರ್ಥಕ ಅಂದ್ರೆ ಕ್ರಿಯೆ ನಡೆಯುವಲ್ಲಿ ಸಂಶಯ ಅಥವಾ ಊಹೆ. ಬಂದಾನು, ಈಗ ಬರ್ತಾನೋ ಇಲ್ಲ ಗೊತ್ತಿಲ್ಲ, ಬಂದಾನು, ಏರಿತು, ತಿಂದಾನು, ಮಾಡಿಯಾನು, ಮಾಡಿಯಾರು ಇವೆಲ್ಲ ಏನು ಸಂಭಾವನಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಗಳು. ನೆಕ್ಸ್ಟ್ ನೋಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಬಂತ್ರಿ. ಸಾವಿತ್ರಿಗೆ ಇದು ಯಾವ ಈ ಪದದಲ್ಲಿರ್ತಕ್ಕಂಥ ವಿಭಕ್ತಿ ಯಾವ್ದ್ರಿ? ಚತುರ್ಥಿ. ಚತುರ್ಥಿ ಗೇಗೆ ಆಕೆ, ಹೌದಾ? ಷಷ್ಠಿ ಅ ಅಂದ್ರೆ ಸಂಬಂಧ ಅ. ಸಾವಿತ್ರಿಯಲ್ಲಿ ಈ ಪದದಲ್ಲಿರ್ತಕ್ಕಂತಹ ವಿಭಕ್ತಿ ರೂಪ ಅಲ್ಲಿ ಅಂದ್ರೆ ಸಪ್ತಮಿ ಅಲ್ಲಿ. ನೆಕ್ಸ್ಟ್ ನೋಡ್ರಿ, ತೃತೀಯ ಪದದ ಕಾರಕಾರ್ಥ ನೋಡ್ರಿ, ತೃತೀಯ ಅಂದ್ರೆ ಕರಣಾರ್ಥ. ತೃತೀಯ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಯಾವುದು? ಕರಣಾರ್ಥ. ನೆಕ್ಸ್ಟ್ ನೋಡ್ರಿ, ಬೆಟ್ಟವನ್ನು ಈ ಪದದಲ್ಲಿರ್ತಕ್ಕಂಥ ವಿಭಕ್ತಿ ಯಾವ್ದ್ರಿ? ಬೆಟ್ಟವನ್ನು ಯಾವ್ದ್ರಿ? ದ್ವಿತೀಯ ಅನ್ನು, ಹೌದಾ? ದ್ವಿತೀಯ. ನೆಕ್ಸ್ಟ್ ನೋಡ್ರಿ, ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಯಾವ್ದ್ರಿ? ಸಂಪ್ರದಾನ. ಸಾವಿತ್ರಿಯೋಳ ಪದದಲ್ಲಿರುವ ವಿಭಕ್ತಿ ಇದು ಸಪ್ತಮಿ, ಹೌದಾ? ಹಳಗನ್ನಡದಲ್ಲಿ ಅಧಿಕರಣದ ಕಾರಕಾರ್ಥ ವಿಭಕ್ತಿ ಪ್ರತ್ಯಯ ಯಾವುದು? ಓಳ್. ನೋಡ್ರಿ, ಇದರಿಂದ ಚಾರ್ಟ್ ನೀವು ನೋಡ್ಕೊಂಡು ಹೋದ್ರೆ ನಿಮ್ಮ ಕೈಯಾಗ 1ರಿಂದ 2 ಮಾರ್ಕ್ಸ್ ಗ್ಯಾರಂಟಿ ರೀ, ಇದ್ರ ಮೇಲೆ ಬಂದ ಬರ್ತಾವೆ ನೋಡ್ರಿ. ಪ್ರಥಮ ಪದ, ಪ್ರಥಮ, ಹೌದಾ? ಹೊಸಗನ್ನಡದೊಳಗೆ ಹಳಗನ್ನಡನೂ ಕೊಟ್ಟೇನಿ ರೀ, ಕಾರಕಾರ್ಥನೂ ಕೊಟ್ಟೇನಿ, ಇದಕ್ಕೆ ಉದಾಹರಣೆನೂ ಕೊಟ್ಟೇನಿ. ಪ್ರಥಮ ಉ, ಹೌದಾ? ಇದ್ರದ್ದು ಹಳೆಗನ್ನಡ ಕೇಳಿದ್ರೆ ಮ ಬರ್ತೈತಿ. ಇದ್ರದ್ದು ಕಾರಕಾರ್ಥ, ಪ್ರಥಮಾದ ಕಾರಕಾರ್ಥ ಕರ್ತೃ. ನೆಕ್ಸ್ಟ್ ಇದ್ರದ್ದು ಪ್ರಯೋಗ ಏನು ಬರ್ತೈತಿ? ಕುಮಾರನು, ಕುಮಾರನು. ನೆಕ್ಸ್ಟ್ ದ್ವಿತೀಯ, ದ್ವಿತೀಯ ವಿಭಕ್ತಿದು ಹೊಸಗನ್ನಡದೊಳಗೆ ಏನು ಬರ್ತೈತಿ? ಅನ್ನು. ಹಳಗನ್ನಡದೊಳಗೆ ಅಂ, ಅಂ ಬರ್ತೈತಿ, ಹೌದಾ? ನೆಕ್ಸ್ಟ್ ಇದ್ರ ಕಾರಕಾರ್ಥ ಕರ್ಮಾರ್ಥ, ದ್ವಿತೀಯ ಕರ್ಮಾರ್ಥ, ಪ್ರಥಮ ಕರ್ತೃರ್ಥ, ದ್ವಿತೀಯ ಕರ್ಮಾರ್ಥ, ಹೌದಾ? ಇದ್ರದ್ದು ಏನು ಬರ್ತೈತ್ರಿ? ದ್ವಿತೀಯ ಅನ್ನು ಅಂದ್ರೆ ಕುಮಾರನನ್ನು, ಹೌದಾ? ನೆಕ್ಸ್ಟ್ ತೃತೀಯ ಇಂದ, ಇದ್ರದ್ದು ಹಳಗನ್ನಡ ಇಂ, ಇಂದಂ, ಇಂದೆ. ಇದ್ರದ್ದು ಕಾರಕಾರ್ಥ ತೃತೀಯಾದ ಕಾರಕಾರ್ಥ ಕರಣಾರ್ಥ. ಇದಕ್ಕೆ ಉದಾಹರಣೆ, ಇದಕ್ಕೆ ಒಂದು ಉದಾಹರಣೆ ಅಂದ್ರೆ ಕುಮಾರನಿಂದ, ಇಂದ ಅಂದ್ರೆ ತೃತೀಯ ಇಂದ, ಕುಮಾರನಿಂದ. ಚತುರ್ಥಿ ಗೆ, ಇಗೆ, ಅಕ್ಕೆ. ಹೌದಾ? ಇದ್ರದ್ದು ಹಳೆಗನ್ನಡಕ್ಕೂ ಏನು ಬರ್ತೈತ್ರಿ? ಗೆ, ಕೆ, ಖೆ. ಇದ್ರದ್ದು ಕಾರಕಾರ್ಥ ಏನು ಬರ್ತೈತ್ರಿ? ಚತುರ್ಥಿದು ಸಂಪ್ರದಾನ. ಹೌದಾ? ಇದಕ್ಕೆ ಪ್ರಯೋಗ ಇದನ್ನ ಏನು ಮಾಡೋದು ನಾವು ಉದಾಹರಣೆ ಅಂದ್ರೆ ಕುಮಾರನಿಗೆ ಗೆ. ನೆಕ್ಸ್ಟ್ ಪಂಚಮಿ ದೆಸೆಯಿಂದ. ಇದ್ರದ್ದು ಹಳಗನ್ನಡ ಏನು ಬರ್ತೈತಿ? ಅತ್ತಣಿಂ, ಅತ್ತಣಿಂದಂ, ಅತ್ತಣಿಂದೆ. ಇದ್ರದ್ದು ಕಾರಕಾರ್ಥ ಏನು ಬರ್ತೈತ್ರಿ? ಅಪಾದಾನ. ಇದಕ್ಕೆ ಉದಾಹರಣೆ ಅಂದ್ರೆ ಕುಮಾರನ ದೆಸೆಯಿಂದ. ನೆಕ್ಸ್ಟ್ ನೋಡ್ರಿ, ಷಷ್ಠಿ ಅ. ಹೌದಾ? ಷಷ್ಠಿ ಅ, ಇದರ ಹಳೆಗನ್ನಡನೂ ಅ ಬರ್ತೈತಿ. ಇದಕ್ಕೆ ಕಾರಕಾರ್ಥ ಷಷ್ಠಿ ಪದದ ಕಾರಕಾರ್ಥ ಸಂಬಂಧ. ನೆಕ್ಸ್ಟ್ ಪ್ರಯೋಗ ಇದದ ಷಷ್ಠಿ ಅ ಕುಮಾರನ. ನೆಕ್ಸ್ಟ್ ಸಪ್ತಮಿ ನೋಡ್ರಿ, ಸಪ್ತಮಿ ಅಲ್ಲಿ, ಅಲಿ, ಓಳ್. ಇದ್ರದ್ದು ಓಳು, ಇದ್ರದ್ದು ಹಳಗನ್ನಡ ಏನು ಬರ್ತೈತಿ? ಓಳ್. ಇದಕ್ಕೆ ಕಾರಕಾರ್ಥ ಸಪ್ತಮಿ ಪದದ ಕಾರಕಾರ್ಥ ಅಧಿಕರಣ. ನೆಕ್ಸ್ಟ್ ಪ್ರಯೋಗ ಏನು ಬರ್ತೈತ್ರಿ? ಇದಕ್ಕೆ ಉದಾಹರಣೆ ಅಂದ್ರೆ ಸಪ್ತಮಿ ಕುಮಾರನಲ್ಲಿ, ಅಲ್ಲಿ ಸಪ್ತಮಿ ಅಲ್ಲಿ ಕುಮಾರನಲ್ಲಿ. ನೋಡ್ರಿ, ಪ್ರಥಮ ಕರ್ತಾರ್ಥ, ದ್ವಿತೀಯ ಕರ್ಮಾರ್ಥ, ನೆಕ್ಸ್ಟ್ ತೃತೀಯ ಕರಣಾರ್ಥ, ಚತುರ್ಥಿ ಸಂಪ್ರದಾನ, ಪಂಚಮಿ ಅಪಾದಾನ, ಷಷ್ಠಿ ಸಂಬಂಧ, ಸಪ್ತಮಿ ಅಧಿಕರಣ. ಇವು ಕಾರಕಾರ್ಥಗಳನ್ನ ಕರೆಕ್ಟ್ ನೋಡ್ಕೊರಿ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಅಕ್ಕೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇಷ್ಟು ನೆನ್ಪಿಟ್ರೆ ಸಾಕ್ರಿ ನಿಮ್ಗೆ 1 ಮಾರ್ಕ್ಸ್ಲಿಂದ 2 ಮಾರ್ಕ್ಸ್ ಗ್ಯಾರಂಟಿ ಕ್ವಶನ್ ರೀ. ನೆಕ್ಸ್ಟ್ ಅವ್ಯಯಗಳು, ಅವ್ಯಯಗಳ ಮೇಲೆ ಕ್ವಶನ್ ರೀ. ಧಗ ಧಗ ಪದವು ಈ ಅವ್ಯಯಕ್ಕೆ ಸೇರಿದೆ. ಧಗ ಧಗ ಅಂತಕ್ಕಂಥದ್ದು ಏನಿದೊಂದು ಅನುಕರಣಾವ್ಯಯ. ಬೇಗ ಬೇಗನೆ ಈ ಪದವು ಈ ಅವ್ಯಯಕ್ಕೆ ಸೇರಿದೆ. ಬೇಗನೆ ಈ ಪದವು, ಬೇಗನೆ ಪದವು ಈ ಅವ್ಯಯಕ್ಕೆ ಸೇರಿದೆ ಅಂದ್ರೆ ಸಾಮಾನ್ಯಾರ್ಥಕ. ಕ್ರಿಯೆ ನಡೆದ ರೀತಿಯನ್ನು ಹೇಳುವ ಅವ್ಯಯವನ್ನು, ಈಗೇನು ಕ್ರಿಯೆ ನಡೆದೈತಿ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದು ಯಾವುದು? ಸಾಮಾನ್ಯಾವ್ಯಯ. ನೆಕ್ಸ್ಟ್ ಅವರೇ ಪದವು, ನೆಕ್ಸ್ಟ್ ನೋಡ್ರಿ, ಅವರೇ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಅವರೇ ಅಂತಕ್ಕಂಥದ್ದು ಏನಿದು? ಅವಧಾರಣಾರ್ಥಕಾವ್ಯಯ. ರೊಯ್ಯನೆ ಸುಯ್ಯನೆ ಪದಗಳು ಈ ಅವ್ಯಯಕ್ಕೆ ಉದಾಹರಣೆಗಳಾಗಿವೆ. ರೊಯ್ಯನೆ ಸುಯ್ಯನೆ ಅನ್ನಕ್ಕಂಥದ್ದೇನಿದು? ಅನುಕರಣಾವ್ಯಯಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ಹಂಗಂದ್ರೆ ಸಾಮಾನ್ಯಾವ್ಯಯ ಅಂದ್ರೇನು? ಕ್ರಿಯೆಯ ಕಾಲ, ಸ್ಥಾನ, ರೀತಿ ಮೊದಲಾದವುಗಳನ್ನು ತಿಳಿಸುವತಕ್ಕಂಥ ಶಬ್ದಗಳು ಇವು. ಬೇಗನೆ, ಆಮೇಲೆ, ಅತ್ತ, ಚೆನ್ನಾಗಿ ಇವೆಲ್ಲ ಏನು ಸಾಮಾನ್ಯ ಕಾವ್ಯಗಳು. ನೆಕ್ಸ್ಟ್ ಅನುಕರಣಾವ್ಯಯ ಧಗಧಗ, ರೊಯ್ಯನೆ, ಸುಯ್ಯನೆ, ದಡದಡ, ಅರ್ಥವಿಲ್ಲದೆ ಧ್ವನಿ ವಿಶೇಷಗಳಾಗ್ಯಾವಿಲ್ಲ ಇವೆಲ್ಲಿವು ಅರ್ಥವಿಲ್ಲದ ಧ್ವನಿ ವಿಶೇಷಗಳಾಗ್ಯಾವಲ್ಲ, ಅಂಥವಕ್ಕೆಲ್ಲ ಏನಿರ್ತೇವೆ ನಾವು? ಅನುಕರಣಾವ್ಯಯಗಳು, ಅನುಕರಣಾವ್ಯಯಗಳು. ನೆಕ್ಸ್ಟ್ ಅವಧಾರಣಾರ್ಥಕಾವ್ಯಯ ಅಂದ್ರೆ ನಿಶ್ಚಯಾರ್ಥದಲ್ಲಿ ಬರುವ ಏಕಾರವಾಗಿದೆ. ಅವರೇ, ಅವಳೇ, ನಾನೇ, ನೀವೇ, ಇವೆಲ್ಲ ಏನು ಹೇಳ್ತಿಲ್ಲ, ಇವು ಅವಧಾರಣಾರ್ಥಕಾವ್ಯಯಗಳು. ಇವಾಗ ಆಲ್ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಎಲ್ಲಾನು ಈ ವಿಡಿಯೋದಾಗ ಕವರ್ ಮಾಡೇನ್ರಿ. ನೆಕ್ಸ್ಟ್ ಇನ್ನೊಂದು ಭಾಗ ಎರಡರೊಳಗೆ ಇನ್ನಷ್ಟು ಗ್ರಾಮರ್ ಪಾರ್ಟ್ನ ಕವರ್ ಮಾಡ್ಕೊಡ್ತೀನಿ ರೀ. ಇಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಕ್ಲಾಸ್ ಅಲ್ಲ, ಇದನ್ನ ಇಷ್ಟು ವಾಚ್ ಮಾಡ್ಕೊಂಡು ಹೋದ್ರಿ ಸಾಕ್ರಿ, ನೀವು ಕನ್ನಡ ಗ್ರಾಮರ್ ಒಳಗೆ ಒಂದು ಕ್ವಶನು ನೀವು ಮಿಸ್ ಮಾಡಿ ಬರಂಗಿಲ್ಲ ರೀ. ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿರಿ. Thank you.